Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹೊಸ ಸಂಸದರಾಗಿದ್ದಾರೆ ಕೋಲಾರ ಜಿಲ್ಲೆ. ನಿಮ್ಮ ಕನಸು ನನಸಾಗಿದೆ. ಅದೇ ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಕುಮಾರಸ್ವಾಮಿ ಅವರು ಒಂದು ಬೃಹತ್ ಕೈಗಾರಿಕಾ ಸಚಿವರು ಆಗಿದ್ದಾರೆ, ಕೇಂದ್ರ ಸಚಿವರು. ಏನು ಅನಿಸುತ್ತೆ?
ಇದು ನಮ್ಮ ರಾಜ್ಯದ ಜನತೆಗೆ ಸಿಕ್ಕಂಥ ಒಂದು ಶಕ್ತಿ. ಇದು ಕೇವಲ JDS ಪಕ್ಷ ಅಂತಾಗಲಿ ಅಥವಾ ಕುಮಾರಸ್ವಾಮಿಯವರಂತಾಗಲಿ ಅಲ್ಲ. ಇದು ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಒಂದು ದೊಡ್ಡ ಮಟ್ಟದ ಒಂದು ಶಕ್ತಿ ಬೇಕಿತ್ತು. ಆ ಒಂದು ಶಕ್ತಿಯಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಅತ್ಯುತ್ತಮವಾದಂಥ ಇಡೀ ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲೇ ಮುಖ್ಯ ಪಾತ್ರ ವಹಿಸಿರ್ತಕ್ಕಂಥ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಇಲಾಖೆನ ಸನ್ಮಾನ್ಯ ಕುಮಾರಣ್ಣವ್ರಿಗೆ ನೀಡಿದಂಥದ್ದು. ಜೊತೆಗೆ ನಿನ್ನೆ ಭದ್ರತೆ ಮತ್ತು ರಕ್ಷಣೆ ವಿಚಾರದಲ್ಲಿ ಆ ಒಂದು ಸಮಿತಿಯ ತಂಡ ಏನಿದೆ ಅದರಲ್ಲಿ ಅವರನ್ನು ಕೂಡ ಸದಸ್ಯರಾಗಿ ಮಾಡ್ತಕ್ಕಂಥದ್ದು ಕೂಡ ಅವರ ಒಂದು ಪ್ರಾಮಾಣಿಕ ಮತ್ತು ನಿಷ್ಠೆಗೆ ಇವತ್ತು ದಿವಸ ಗೌರವ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಧಾನಿಗಳಂತ ನರೇಂದ್ರ ಮೋದಿಯವರು ಕೂಡ ಈ ಸಂದರ್ಭದಲ್ಲಿ JDS ಪಕ್ಷದ ಪರವಾಗಿ ನಾನು ಅಭಿನಂದನೆ ಮತ್ತು ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಏನು ಕೇಂದ್ರ ಸರ್ಕಾರದ ಮುಖ್ಯ ಸಚಿವರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ಕುಮಾರಣ್ಣವರು, ಆ ದಿನದಿಂದ ಇವತ್ತಿನವರೆಗೂ ಕೂಡ ಪ್ರತಿನಿತ್ಯ 18ರಿಂದ 20 ಗಂಟೆ ಸತತವಾಗಿ ಒಂದು ದೇಶ ಸೇವೆ ರೀತಿಯಲ್ಲಿ ಅವರೊಂದು ಇಲಾಖೆಯಲ್ಲಿ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ಜೊತೆಯಾಗಿ ಎಲ್ಲ ಅಧಿಕಾರಿಗಳು ಕೂಡ ಅವರಿಗೆ ಸರಿಯಾದಂಥ ರೀತಿಯಲ್ಲಿ ಬೆಂಬಲ ಸೂಚಿಸ್ತಾ ಇದ್ದಾರೆ. ಅದನ್ನು ಮುಂದುವರೆದು ರಾಜ್ಯದಲ್ಲಿ ಅನೇಕ ಕೇಂದ್ರ ಸ್ವಾಮಿಗೆ ಬರ್ತಕ್ಕಂಥ ಕೈಗಾರಿಕೆಗಳನ್ನು ಪುನಶ್ಚೇತನಗೊಳಿಸಬೇಕು, ಅದನ್ನು ಅಭಿವೃದ್ಧಿ ಮಾಡಿಸಬೇಕು, ಉದ್ಯೋಗ ಲಭಿಸೋ ರೀತಿಯಲ್ಲಿ, ಅದು ಸ್ಥಳೀಯವಾಗಿ ಉದ್ಯೋಗ ಸಿಗೋ ರೀತಿಯಲ್ಲಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ಇಲಾಖೆವಾರು ಸಭೆಗಳು ನಡೆಸಿ ಈಗಾಗಲೇ ಹಲವಾರು ಬಾರಿ ಕರ್ನಾಟಕ ಭೇಟಿ ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಏನು BGL ಸಂಸ್ಥೆ, BGML ಸಂಸ್ಥೆ ನಿಂತಿದೆ, ಅದನ್ನು ಮತ್ತೊಮ್ಮೆ ಮತ್ತೊಮ್ಮೆ ಪುನರ್ ಪರಿಶೀಲಿಸಬೇಕು. ಬೆಮ್ಮೆಲ್ನ ಏನು ಗೊಂದಲಗಳಿದ್ದಾವೆ ಅದನ್ನು ಸರಿಪಡಿಸಿಕೊಂಡು ಮತ್ತೆ ಸಂಸ್ಥೆನ ಉನ್ನತೀಕರಿಸಬೇಕು. ಜೊತೆಯಾಗಿ KGF ಭಾಗದಲ್ಲಿ ಏನು ಸಾವಿರಾರು ಜನ ಉದ್ಯೋಗ ಅರಸಿ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ, ಅವರಿಗೆ ಮತ್ತೆ ಇಲ್ಲೇ ಸ್ಥಳೀಯವಾಗಿ ಉದ್ಯೋಗ ಕೊಡಬೇಕು ಅನ್ನೋದು ನಿಟ್ಟಿನಲ್ಲಿ ಮತ್ತೆ ಅದೊಂದು KGF ಅಂತಕ್ಕಂಥದ್ದು ತಮಿಳುನಾಡು, ಆಂಧ್ರ, ಕೇರಳ ಮತ್ತು ಕರ್ನಾಟಕಕ್ಕೆ ಒಂದು ಕೇಂದ್ರ ಒಂದು ಸ್ಥಾನ, ಆ ಒಂದು ಸರ್ಕಲ್ ಅಂತ ಕರಿತೀವಿ. ಆ ಜಾಗಕ್ಕೆ ಎಲ್ಲ ಜಿಲ್ಲೆ ಕೂಡ, ಅಂದರೆ ಎಲ್ಲ ರಾಜ್ಯ ಕೂಡ, ಮೂರು ರಾಜ್ಯ ಕೂಡ ಅನುಕೂಲ ಆಗಿರುತ್ತೆ ರೀತಿಯಲ್ಲಿರೋದ್ರಿಂದ ಅಲ್ಲಿ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು, ದೊಡ್ಡ ಮಟ್ಟದ ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತೇಳಿ ಅವರ ಉದ್ದೇಶ ಏನಾಗಿದೆ, ಅದಕ್ಕೆ ಈಗಾಗಲೇ ನೀಲಿನಕ್ಷೆ ರೂಪಣಗೊಳಿಸಿ ಮಾಡಲಿಕ್ಕೆ ಹಲವಾರು ಸಭೆಗಳು ನಡೆದವೆ. ಜೊತೆಗೆ ಏನು ಶ್ರೀನಿವಾಸಪುರ MULBAGAL ರಸ್ತೆಯಲ್ಲಿರ್ತಕ್ಕಂಥ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಅದು ಮಾಡಬೇಕು ಅಂತ ಈಗಾಗಲೇ ಮೊದಲು ಪ್ರಸ್ತಾಪ ಆಗಿತ್ತು, ಅದು ನೆನೆಗುಂದಿಗೆ ಬಿದ್ದಿತ್ತು. ಮತ್ತೊಮ್ಮೆ ಅದನ್ನು ಪರಿಶೀಲಿಸ್ತಾ ಇದ್ದಾರೆ, ಪುನರ್ ಪರಿಶೀಲಿಸ್ತಾರೆ. ಜೊತೆಯಲ್ಲಿ ನರಸಾಪುರ ವೇಮಗಲ್, ಕೋಲಾರ ತಾಲೂಕು ನರಸಾಪುರ ವೇಮಗಲ್ಲಲ್ಲಿ ಏನು ಈಗಾಗಲೇ ಎಲೆಕ್ಟ್ರಾನಿಕ್ಕು ಮತ್ತು ಮೆಕ್ಯಾನಿಕಲ್ಲು ಉದ್ಯಮಿಗಳು ಅಂದರೆ ಕಾರ್ಖಾನೆಗಳು ರೆಡಿಯಾಗಿದ್ದಾವೆ. ಅವರನ್ನು ಸಭೆ ಕರೆದು ಇನ್ನೂ ದೊಡ್ಡ ಮಟ್ಟದಲ್ಲಿ ಒಂದು ಕೈಗಾರಿಕೆಗಳನ್ನು ಮತ್ತು ಅವರ ಒಂದು ಸಹಭಾಗಿತ್ವ ಕೈಗಾರಿಕೆಗಳನ್ನು ಅಲ್ಲಿ ಅಭಿವೃದ್ಧಿಪಡಿಸ್ಲಿಕ್ಕೆ ಕೂಡ ಈಗಾಗಲೇ ಸಭೆಗಳು ಮಾಡಿದ್ದಾರೆ. ಇದೆಲ್ಲ ಉದ್ದೇಶ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಜನತೆಗೆ ಉದ್ಯೋಗ ಕೊಡಬೇಕು ಮತ್ತು ಕೈಗಾರಿಕೆಗಳ ಅಭಿವೃದ್ಧಿ ಮಾಡಬೇಕು, ಹೆಚ್ಚು ಹೆಚ್ಚು ಅನುದಾನಗಳನ್ನು ಇಡೀ ರಾಜ್ಯಕ್ಕೆ ನೀಡಬೇಕು. ಜೊತೆಗೆ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಥಿಕ ವಲಯನ, ಕೈಗಾರಿಕಾ ಆರ್ಥಿಕ ವಲಯವನ್ನು ಉನ್ನತ ಮಟ್ಟಕ್ಕೆ ಏರಿಸಬೇಕನ್ನೋ ಒಂದು ಅವರು ಏನು ಅಚಲ ನಿರ್ಧಾರ ಮತ್ತು ತೀರ್ಮಾನ ಕೈಗೊಂಡಿದ್ದಾರೆ. ಅದು ಸಂಪೂರ್ಣವಾಗಿ ಯಶಸ್ವಿ ಆಗ್ತದೆ. ಅವರ ಏನು 5 ವರ್ಷದ ಅಧಿಕಾರ ಅವಧಿಯಲ್ಲಿ ದೊಡ್ಡ ಮಟ್ಟದ ಒಂದು ಕೆಲಸ ಕಾರ್ಯಕ್ರಮ ಮಾಡಲಿಕ್ಕೆ ಅವರು ಶತಸಿದ್ಧರಾಗಿದ್ದಾರೆ. ಜೊತೆಗೆ ಜನತೆ ಕೂಡ, ಕೋಲಾರ ಕರ್ನಾಟಕದ ಜನತೆ ಕೂಡ ಆಶೀರ್ವಾದ ಇದೆ ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಬಯಸ್ತೇನೆ.
ಕರ್ನಾಟಕದ ಸರ್ಕಾರ 1.25 ವರ್ಷ ಆಯಿತು ಈ ಅಧಿಕಾರಕ್ಕೆ ಬಂದು, ಯಾವ ಥರ ಇದೆ ಸರ್ ಕೋಲಾರ ಜಿಲ್ಲೆ ಅಭಿವೃದ್ಧಿ?
ತಾವೇ ಈಗಾಗಲೇ ಕಂಡಿದ್ದೀರಿ, ತಾವೇ ಕೂಡ ಸುದ್ದಿಗಳು ಮಾಡ್ತಾ ಇದ್ದೀರಿ ಕೂಡ. ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ. ಯಾವುದೇ ರೀತಿಯ ಅಭಿವೃದ್ಧಿ ಅಂತಲೂ ನಿರೀಕ್ಷೆ ಮಾಡೋದಲ್ಲ, ಅದು ಸಿಗಲೂ ಇಲ್ಲ.
అన్నారు. Press meet అన్నారు.
ಬೇರೆ ಪಕ್ಷದ ಶಾಸಕರಿರಲಿ, ಅವ್ರದೇ ಪಕ್ಷದ ಅಂದರೆ congress ಪಕ್ಷದ ಏನು ಶಾಸಕರಿಗೆ ಅವ್ರದೇ ಸರ್ಕಾರ ಇದ್ದರೂ ಸಹ ಯಾವುದೇ ಅನುದಾನ ಬಿಡುಗಡೆ ಮಾಡಿದ್ದಿಲ್ಲ. ಜೊತೆಗೆ ಕಳೆದ ಬಡ್ಜೆಟಲ್ಲಿ ನೀವು ಪ್ರಸಾರ ಮಾಡಿದಿರಿ, ಶೂನ್ಯ ಬಡ್ಜೆಟ್, ಒಂದೇ ಒಂದು ನಯಾ ಪೈಸೆ ಬಿಡುಗಡೆ ಮಾಡಿದ್ದಿಲ್ಲ. ಮಾವು ಆಗಿರಲಿ, ರೈತರ ಒಂದು ಉತ್ಪನ್ನಗಳಾದಂಥ ವಿಶೇಷವಾದ ಉತ್ಪನ್ನಗಳ ಮಾವು ಆಗಿರಲಿ, ಟೊಮಾಟೊ ಆಗಲಿ, ಸಂಸ್ಕರಣಾ ಘಟಕಗಳಾಗಿರಲಿ, ಅಥವಾ ಮಾರ್ಕೆಟ್ ವಿಸ್ತರಣೆ ಆಗೋದಾಗಲಿ, ಅಭಿವೃದ್ಧಿ ಮಾಡೋದಾಗಲಿ ಯಾವುದೂ ಮಾಡಿದ್ದಿಲ್ಲ. ಎಲ್ಲೂ ಕೂಡ ನನಗೆ ಕೋಲಾರಕ್ಕೆ ಸಂಬಂಧನೇ ಇಲ್ಲ, ಕೋಲಾರ ಕರ್ನಾಟಕದಲ್ಲಿ ಇಲ್ಲೇನೋ ಅನ್ನೋ ರೀತಿಯಲ್ಲಿ ಅವರು ಭಾಸ ಆಗ್ತಾ ಇದೆ ಅನ್ನಿಸ್ತದೆ. ಹಾಗಾಗಿ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ. ಏನು ಕೋಲಾರದಲ್ಲಿರ್ತಕ್ಕಂಥ ಅನೇಕ ಶಾಸಕರು, congress ಶಾಸಕರು ಕೂಡ ಇದುವರೆಗೂ ಕೂಡ ಒಂದು ದೊಡ್ಡ ಮಟ್ಟದ ಧ್ವನಿಯಾಗಿ ಕೋಲಾರ ಜಿಲ್ಲೆ ಕೆಲಸ ಮಾಡಲಿಲ್ಲ. ಅವರು ಕೂಡ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಒಂದು ಹೋರಾಟ ಆಗಲಿ ಅಥವಾ ಒಂದು ಧ್ವನಿಯಾಗಿ ಕೆಲಸ ಮಾಡೋದಾಗಲಿ ಅಥವಾ ನಮ್ಮ ಅನುದಾನ ತರುವಂಥದ್ದಾಗಲಿ ಯಾವುದೇ ಪ್ರಾಮಾಣಿಕ ಕೆಲಸ ಮಾಡೋದ್ರಿಂದ ಇವತ್ತು ಕೋಲಾರ ಜಿಲ್ಲೆಗೆ ಈ ಗತಿ ಬಂದಿದೆ.
JDS ಶಾಸಕರು ಏನು ಕೋಲಾರ ಜಿಲ್ಲೆ ಇಬ್ಬರಿದ್ದಾರೆ, ಸರ್ಕಾರದಿಂದ ತಾರತಮ್ಯದ ಅನುದಾನಗಳು ಬಿಡುಗಡೆ ಮಾಡ್ತಿದ್ದಾರೆ, ನಮ್ಮನ್ನು ಮಲತಾಯಿ ಧೋರಣೆ ತೋರ್ತಿದ್ದಾರೆ. ನಾವು ಹೆಚ್ಚಿಗೆ ಅದನ್ನು ನಾವು ಎಚ್ಚರಿಕೆ ಕೊಡ್ತಿದ್ದೀವಿ ಅಂತ ಕೂಡ ಇಲ್ಲಿನ ಶಾಸಕರು ಹೇಳ್ತಿದ್ದಾರೆ.
ಸತ್ಯ ಕೂಡ ಈಗಾಗಲೇ ಅವರು ಆ ನೋವನ್ನು ತೋರ್ಪಡಿಸ್ಕೊಂಡಿದ್ದಾರೆ. ಏನು ಕಾಡಿ ಬೇಡಿದ್ರು ಕೂಡ ಯಾವುದೇ ಅನುದಾನ ಕೊಡ್ತಾ ಇಲ್ಲ. ತಾರತಮ್ಯ ಮಲತಾಯಿ ಧೋರಣೆ ಮಾಡ್ತಕ್ಕಂಥದ್ದು ನಿಜಾನೇ, ತಾರತಮ್ಯ ಮಾಡ್ತಾ ಇರೋದು ನಿಜಾನೇ. ಏನೋ ಒಂದು ಮಾನವೀಯತೆಗಾದರೂ ಕೂಡ ಅಭಿವೃದ್ಧಿ ಮಾಡಲಿ ಅಂತೇಳಿ ಒಂದು ಹಣ ಸ್ವಲ್ಪ ಮಟ್ಟಕ್ಕಾದ್ರೂ ಹಣ ಬಿಡುಗಡೆ ಮಾಡಿದ್ದಿಲ್ಲ, ಯಾವುದೂ ಮಾಡಿದ್ದಿಲ್ಲ ಅವರು. ಏನು ಮುಖ್ಯಮಂತ್ರಿಯವರು ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ಆ ಒಂದು ಬೆಟ್ಟಕ್ಕೆ, ತೇರಳ್ಳಿ ಬೆಟ್ಟಕ್ಕೆ ಅವನು ಬರುವಂಥದ್ದು ಒಂದು ಕಾರ್ಯಕ್ರಮ ಮಾಡೋದು, ಅದು ಚುನಾವಣೆ ಕಾರ್ಯಕ್ರಮ ಕೂಡ, ಅದು ಕೂಡ ಬರಬೇಕಾದ್ರೆ ಅದಕ್ಕೇನೋ ಒಂದು 5 ಕೋಟಿ ರೂಪಾಯಿನಷ್ಟು ಅನುದಾನ ಬಿಡುಗಡೆ ಮಾಡಿ ರಸ್ತೆನ ಹಾಕ್ಕೊಂಡು ಅದು ಹೋಗ್ಲಿಕ್ಕೆ ಅವ್ರು ಬರ್ತಾ ಇದ್ದಾರಲ್ಲ ಅಂತೇಳಿ, ಮುಖ್ಯಮಂತ್ರಿಗೆ ಬರ್ತಾ ಇದ್ದಾರೆ ಅಂತೇಳಿ ರಸ್ತೆ ರೆಡಿ ಮಾಡಿ ಅದನ್ನು ಬೆಟ್ಟಕ್ಕೆ ಹೋಗುವಂಥದ್ದಕ್ಕೆ ಮಾತ್ರ ಒಂದು ರಸ್ತೆ ಆಯ್ತು ಒಟ್ಟು ಹೊರತುಪಡಿಸಿದರೆ ಇನ್ನು ಕೋಲಾರ ತಾಲೂಕು ಸೇರಿದಂತೆ ಜಿಲ್ಲೆಯಲ್ಲಿ ಯಾವುದೇ ಸಣ್ಣ ಒಂದು ರಸ್ತೆ ಆಗಲಿ, ನೀರಾಗಲಿ, ಮೂಲಭೂತ ಸೌಕರ್ಯಗಳಂತೂ ಏನೂ ಆಗಿದ್ದಿಲ್ಲ, ಎಲ್ಲ ಶೂನ್ಯ.
ನಿಮ್ಮ ಕ್ಷೇತ್ರದಲ್ಲೂ ಶೂನ್ಯ ಸರ್.
ಖಂಡಿತ ಕೇಂದ್ರ ಭಾಗ ಅವ್ರದೇ ಶಾಸಕರಿದ್ದಾರೆ, ಯಾವುದೂ ಅಭಿವೃದ್ಧಿ ಆಗಿದ್ದಿಲ್ಲ, ಯಾವುದೇ ರಸ್ತೆಗಳು ಏನು ವಿಶೇಷವಾಗಿ ಹೇಳಬೇಕಂದ್ರೆ ಮಾರುಕಟ್ಟೆ ಇವತ್ತು ಸುಗ್ಗಿ ಕಾಲ ಪ್ರಾರಂಭ ಆಗ್ತಾ ಇದೆ. ಕೋಲಾರ APMC ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಮಾರುಕಟ್ಟೆ. ಇವತ್ತು ದಿವಸ ಜನಜಂಡಿರ್ತಕ್ಕಂಥ ಪ್ರದೇಶ, ನಗರ ಪ್ರದೇಶ ಹೊಂದಿಕೊಂಡಿದೆ. ಆ ಕಡೆ ಈ ಕಡೆ ರಸ್ತೆಗಳು, ಮೂಲ ಹೈವೇ ಇದೆ, ನ್ಯಾಷನಲ್ ಹೈವೇ ಇದೆ, ಈ ಕಡೆ ಮಾಲೂರು ರಸ್ತೆ ಇದೆ, ಹೊಸೂರಿಗೆ ಹೋಗ್ತಕ್ಕಂಥ ಅಂತಾರಾಜ್ಯ ರಸ್ತೆ, ಇವೆಲ್ಲದೂ ಕೂಡ ಈಗಾಗಲೇ ಸುಗ್ಗಿ ಕಾಲ ಪ್ರಾರಂಭ ಆಗಿ ಅಲ್ಲಿ ರಸ್ತೆಗಳೆಲ್ಲ ಕಿತ್ತಾಕಿ ಒಂದು ಸೈಡ್ ಮಾತ್ರ ರಸ್ತೆ ಆಗಿ, ರಸ್ತೆ ನೀಟಾಗಿ ಇಲ್ಲದೆ ಎಲ್ಲ ಅಡ್ಡಾದಡ್ಡಿ ಲಾರಿಗಳೆಲ್ಲ ನಿಲ್ಲಿಸಿ ಯಾವುದೇ ಇದು ವಹಿವಾಟು ನಡೆಯೋಕ್ಕೆ ಕಷ್ಟ ಆಗಿ ಇವತ್ತು ಸರಿಯಾದ ರೀತಿಯಲ್ಲಿ ಸಾಗಾಣಿಕೆ ಆಗದೆ ಹಣ್ಣು ಮತ್ತು ತರಕಾರಿಗಳು ರೇಟ್ ಕೂಡ, ಬೆಲೆ ಕೂಡ ಒಂದು ಕೆಲವು ಮಟ್ಟಕ್ಕೆ ಕುಸಿತ ಆಗಲಿಕ್ಕೆ ಕೂಡ ಈ ಅವ್ಯವಸ್ಥೆಗಳೇ ಕಾರಣ. ಹಾಗಾಗಿ ರಸ್ತೆ
ಸರ್, ಮಾರುಕಟ್ಟೆಗೆ ಬೇರೆ ಜಾಗ ನೋಡ್ತಾ ಇದ್ದೀರಲ್ಲ.
ಮಾರುಕಟ್ಟೆಗೆ ನಮಗೆ ಹಲವಾರು ಹೋರಾಟಗಳು ಮಾಡಿದ್ವಿ, ಜಾಗ ಎಲ್ಲ ಹೋರಾಟಗಳು ಮಾಡಿದ್ವಿ. ಮಾರ್ಕೆಟಲ್ಲಿರ್ತಕ್ಕಂಥ ಪೇಟೆ ಕಾರ್ಯಕರ್ತರನ್ನು ಕರಿತೀರಿ ಅಂದರೆ ಹಮಾಲರು, ರೈತರು, ಖರೀದಿದಾರರು, ಮಂಡಿ ಮಾಲೀಕರು ಎಲ್ಲರೂ ಸೇರಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ. ಈಗಾಗಲೇ ಮನವಿ ಕೊಟ್ಟಿದ್ವಿ. ಈಗಾಗಲೇ ಕಳೆದ ಬಾರಿ ಒಂದು ಜಾಗ ನಿಗದಿ ಮಾಡಿದ್ರು, ಅದು ಅರಣ್ಯ ಇಲಾಖೆ ಅವ್ರದ್ದು ಒಪ್ಪಿಗೆ ಕೊಡಲಿಲ್ಲ. ಮುಂದುವರೆದು ಮತ್ತೆ ಎಲ್ಲಾದರೂ ನಮಗೆ ಬೇರೆ ಅವಕಾಶ ಮಾಡಿಕೊಡಿ ಅಂತ ಹಲವಾರು ಮನವಿ ಮಾಡಿ ಹೋರಾಟ ಕೂಡ ಮಾಡಿ ರಸ್ತೆ ತಡೆ ಕೂಡ ಮಾಡಿದ್ವಿ. ಅದು ಕೂಡ ಅದು ಯಾರಿಗೂ ಕೂಡ ಅದೊಂಥರ ದಪ್ಪ ಚರ್ಮದ ಸರ್ಕಾರ ಅದು, ಅದಕ್ಕೆ ಕಣ್ಣಿಲ್ಲ ಕಿವಿ ಇಲ್ಲ. ಎಷ್ಟು ಹೋರಾಟ ಮಾಡಿದ್ರು ಕೊನೆ ಪಕ್ಷ ರೈತರ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬರ್ತಾರೆ, ರೈತರಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ, ಇದನ್ನು ಗಮನಿಸಾದ್ರೂ ಕೊನೆ ಪಕ್ಷ ಮಾರ್ಕೆಟನ್ನು ವಿಸ್ತರಣೆ ಮಾಡೋದಾಗಲಿ ಅಥವಾ ಅದನ್ನು ಬದಲಾವಣೆ ಮಾಡೋಂಥದ್ದು ಕೂಡ ಮಾಡೋಂಥ ಕೆಲಸ ಅವ್ರು ಮಾಡಿದ್ದಿಲ್ಲ. ಇಂಥ ಒಂದು ಬೇಜವಾಬ್ದಾರಿ ಸರ್ಕಾರ ನಾವು ಯಾವತ್ತೂ ನೋಡಿದ್ದಿಲ್ಲ, ಇನ್ನು ಮುಂದಕ್ಕೂ ನೋಡೋದಿಲ್ಲ. ಅಂಥ ಒಂದು ಬೇಜವಾಬ್ದಾರಿ ಸರ್ಕಾರ ಇದು.
ಸೊ ಬಡವರ ಸರ್ಕಾರ ಅಂತ ಚುನಾವಣೆಯಲ್ಲಿ ಪ್ರಚಾರ ಮಾಡಿದಂಥವರು ಸಾಮಾನ್ಯ ಜನರಿಗೆ ರೇಟ್ಗಳು, ಹಾಲು ದರ ಇರ್ಬೋದು, ಹಾಗೆ ರೀತಿ ಪೆಟ್ರೋಲ್ ದರ ಇರ್ಬೋದು, ವಿದ್ಯುತ್ ದರ ಇರ್ಬೋದು, ಹಾಗೆ ಅನೇಕ ದರಗಳನ್ನು ಹೆಚ್ಚಿಸಿ ಬಂದಿದ್ದಾರೆ.
ವಿದ್ಯುತ್ ದರ
ಅದ್ರ ಬಗ್ಗೆ ಸರ್.
ಈಗ ಅವರು ಬಡವರು, ದೀನದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವ್ರಿಗೆ ನಾವು ಅಭಿವೃದ್ಧಿ ಅಂತ ಹೇಳ್ತಾ ಇದ್ದಾರೆ. ಕಳೆದ ಬಾರಿ ನೀವು ನೋಡಿರ್ಬೇಕು, ಹಿಂದುಳಿದ ವರ್ಗಕ್ಕೆ ಮೀಸಲಿಟ್ಟಂಥ ಹಣನ ಬಿಟ್ಟಿ ಭಾಗ್ಯಗಳು ಬಳಸ್ಕೊಂಡು ಅವರು ಕೂಡ ಹಿಂದುಳಿದ ವರ್ಗಗಳಿಗೆ ಮತ್ತು ಅಲ್ಪಸಂಖ್ಯಾತರು ಕೂಡ ದ್ರೋಹ ಮಾಡ್ತಕ್ಕಂಥದ್ದು ಅದು ಮಾಡಿದ್ದಾರೆ.
ಮತ್ತು ಈಗಾಗಲೇ ಮೂಡಾದು ಮೈಸೂರು ಏನು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆದಂಥ ಅವ್ಯವಹಾರಗಳು ನೀವೆಲ್ಲ ಕೇಳ್ತಾ ಇದ್ದೀರಿ. ಇದನ್ನು ಮುಚ್ಚಿಡ್ಲಿಕ್ಕಂತಲೇ ಹಲವಾರು ಹಿರಿಯ ಅಧಿಕಾರಿಗಳನ್ನು ವರ್ಗಾವಣೆ ಮಾಡ್ತಕ್ಕಂಥದ್ದು ಕೂಡ ನೀವೆಲ್ಲ ನೋಡಿದಿರಿ ಕೂಡ. ಇದರಲ್ಲೇ ಗೊತ್ತಾಗ್ತದೆ ಅದರಲ್ಲಿ ಹಗರಣ ಮಾಡ್ತಕ್ಕಂಥ ಸತ್ಯ ಇದೆ ಅಂತೇಳಿ. ಇದನ್ನು CBI ಕೂಡ ಕೊಡುವಂಥದ್ದಾಗಬೇಕು. ಅದರ ಮೂಲಕ ಸಂಪೂರ್ಣವಾಗಿ ತನಿಖೆಯಾಗಿ ಯಾರು ತಪ್ಪಿತಸ್ಥರಿದೆ ಅದನ್ನು ಶೀಘ್ರವಾಗಿ ಕ್ರಮ ಜರುಗಿಸುವಂಥದ್ದು ಆಗಬೇಕು. ಆ ನಿಟ್ಟಲ್ಲಿ ಏನು ಇವತ್ತು ದಿವಸ ಬಡವರಿಗೂ ಹಿಂದುಳಿದ ವರ್ಗದ ಸಹಾಯ ಮಾಡ್ತಿದ್ದಾರೆ ಅಂತಾರೆ. ಈಗಾಗಲೇ ಪೆಟ್ರೋಲ್ ದರ ಕೇವಲ ಯಾರಿಗೋ ಗಾಡಿ ಟೂ ವೀಲರ್ಗೆ ಮತ್ತು ಕಾರ್ಗೆ ಅಂತಲ್ಲ, ಇದು ಅದು ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳ ಮೇಲೆ ಕೂಡ ಬೆಲೆ ಏರಿಕೆ ಆಗ್ತದೆ, ಅದು ಸರ್ವೇ ಸಾಮಾನ್ಯ. ಹಾಗೆ ವಿದ್ಯುತ್ ದರ 200 ಯೂನಿಟ್ ಫ್ರೀ ಕೊಡ್ತೀನಿ ಅಂತ ಹೇಳ್ತಾರೆ, ಜೊತೆಗೆ ರೈಸ್ ಮಾಡ್ತಾರೆ. ಮತ್ತು ಬಸ್ಸು ಫ್ರೀ ಬಸ್ ಅಂತಾರೆ, ಮಹಿಳೆಯರ ಫ್ರೀ ಬಸ್ ಅಂತ. ಏನು ಬಸ್ಸುಗಳು ಚಲಾವಣೆ ಇರ್ತಿತ್ತು ಅದರಲ್ಲಿ 50% ಅಷ್ಟು ಕಡಿತ ಮಾಡಿದ್ದಾರೆ. ಒಂದು ಸಾಧಾರಣವಾಗಿ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ರೂಟ್ ಮೇಲೆ ಒಂದು 10 ಬಸ್ ಇದ್ದರೆ 5 ಬಸ್ ಕಡಿತ ಮಾಡಿದ್ರೆ 5 ಬಸ್ಸಲ್ಲಿ ಮಾಡ್ತಾಯಿದ್ದಾರೆ. ಇವತ್ತು ಬೆಳಗಿನ ಜಾವ ಮಕ್ಕಳು ಶಾಲೆಗೆ ಬರೋಕ್ಕಾಗ್ತಾ ಇಲ್ಲ, ಮಕ್ಕಳಾಗಲಿ ಕಾಲೇಜ್ ವಿದ್ಯಾರ್ಥಿಗಳು ಇಲ್ಲಿಂದ ಹೋಗ್ಲಿಕ್ಕಾಗ್ತಾಯಿಲ್ಲ, ಪಾಪ ನೇತಾಡ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ. ಬಸ್ಸಲ್ಲಿ ಹೋಗಿ ಬರೋದು ಕೂಡ ಕಷ್ಟ ಆಗಿ ಇವತ್ತೊಂದು ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಇದು ಆ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಒಟ್ಟಾರೆಯಲ್ಲಿ ಜನರ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಬಡವರ ವಿರೋಧಿ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಕೊನೆಯದಾಗಿ ಈ ಮೈತ್ರಿ, ನಿಮ್ಮ JDS ಮತ್ತು BJP ಮೈತ್ರಿ ಎಲ್ಲ ಚುನಾವಣೆಗಳಲ್ಲಿ ಮೈತ್ರಿಯಾಗಿ ಇರುತ್ತಾ, ಇಲ್ಲ ಏನಾದರೂ ಇದಕ್ಕೇನಾದರೂ?
ಇಲ್ಲ, ಕಳೆದ ಚುನಾವಣೆಯಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ನಾವು ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆ ಎದುರಿಸಿದ್ವಿ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೋದರತ್ವ ಭಾವದಿಂದ ನಾವು ನಡ್ಸ್ಕೊಂಬಂದಿದ್ವಿ. ಅದರಲ್ಲಿ ಯಶಸ್ಸು ಕಂಡಿದ್ದು ಕೂಡ. ಹಾಗೆ ಮುಂದುವರೆದು ಏಂದ್ರು ಕೇಂದ್ರ ಮತ್ತು ರಾಜ್ಯ ಮಟ್ಟದ ನಾಯಕರ ಒಂದು ಸಲಹೆ ಸೂಚನೆ ಮೇರೆಗೆ ನಾವು ಮುಂದುವರಿತೀವಿ. ಅದರಲ್ಲಿ ಯಶಸ್ವಿ ಕಂಡಿರೋದ್ರಿಂದ ಮುಂದೆ ಯಶಸ್ವಿ ಆಗ್ತೀರೋ ಅಂತ ಕೂಡ ನಮಗೆ ನಂಬಿಕೆ ಇದೆ. ಈಗಾಗಲೇ ಹಲವಾರು ಬಾರಿ ನಮ್ಮ ಹಿರಿಯ ಶಾಸಕರು ಹೇಳ್ತಿದ್ರು ಕಳೆದ ಬಾರಿ, ಏನು ಇಂಥ ಒಂದು ಹೊಂದಾಣಿಕೆ ಮುಂಚೆ ಎಲೆಕ್ಷನ್ ಚುನಾವಣೆ, ವಿಧಾನಸಭಾ ಚುನಾವಣೆ ಮುಂಚೆ ಆಗಿದ್ರೆ ಇವತ್ತಿನ ದಿವಸ ರಾಜ್ಯ ಸರ್ಕಾರ ನಮ್ಮದೇ ನಡೀತಿತ್ತು ಅಂತ. ಆಗಲೇ ಅದು ಮುಗಿದಿದೆ. ಇನ್ನು ಮುಂದೆ ಆದರೂ ಕೂಡ ನಾವು ಜನರಿಗೆ, ಕರ್ನಾಟಕದ 6.5 ಕೋಟಿ ಜನತೆಗೆ ಅತ್ಯುತ್ತಮವಾದಂಥ ಆಡಳಿತ, ನಿಷ್ಪಕ್ಷವಾದಂಥ ಒಂದು ಆಡಳಿತ, ಪ್ರಾಮಾಣಿಕ ಆಡಳಿತ ನೀಡ್ತಕ್ಕಂಥ ಒಂದು ಸರ್ಕಾರ ನಾವೆರಡೂ ಕೂಡ ಮೈತ್ರಿ ಸರ್ಕಾರ ಮೈತ್ರಿಯಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರೋದ್ರಿಂದ ಎರಡೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ವಿ. ಇದ್ರ ಉದ್ದೇಶ ಯಾವುದೇ ಲಾಭದ ಉದ್ದೇಶ ಅಲ್ಲ, ಯಾವುದೇ ರಾಜಕೀಯ ಉದ್ದೇಶ ಅಲ್ಲ. ಇರ್ತಕ್ಕಂಥದ್ದು ಒಂದೇ, ನಾಡಿನ ಜನತೆ ಸುಭಿಕ್ಷದಿಂದ, ಗೌರವಯುತವಾಗಿ, ಪ್ರಾಮಾಣಿಕದಿಂದ, ನಿಷ್ಠೆಯಿಂದ ಮತ್ತು ಗೌರವದಿಂದ ಬದುಕುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ನಾವು ಮೈತ್ರಿಯಾಗಿರುವಂಥದ್ದು.
ಸೊ ಆವಾಗಲೇ ಸತ್ಯಣ್ಣ ಅವರು ಒಂದು ಮನವಿ ಮಾಡಿದ್ದಾರೆ, ಈ ರೈತರಿಗೆ ಸಂಬಂಧಪಟ್ಟಿರೋದು ಈ ಟೊಮಾಟೊ ಸಂಸ್ಕರಣಾ ಘಟಕ.
ನಿಜ, ಸಂಸ್ಕರಣಾ ಘಟಕಗಳು ಈಗಾಗಲೇ ಏನಾಗಿದೆ, ಕೇಂದ್ರ ಸರ್ಕಾರದಿಂದ 50% ನಮಗೆ ಸಬ್ಸಿಡಿ ಸಿಗ್ತದೆ ಪ್ರತಿ ಜಿಲ್ಲೆ, ಪ್ರತಿ ರಾಜ್ಯದಲ್ಲಿ. ಯಾರೇ ಮಾಡಲಿ, ಒಬ್ಬ ವೈಯಕ್ತಿಕ ಮಾಡಲಿ ಅಥವಾ ಒಂದು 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 ಯಾರ ಸಹಭಾಗಿತ್ವದಲ್ಲಿ ಮಾಡಲಿ, 50% ಇರ್ತದೆ. ರಾಜ್ಯ ಸರ್ಕಾರ ಉಳಿದ 25% ಅಡಿಷನಲ್ ಆಗಿ ಬೇರೆ ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾರೆ.
ಈಗ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ ಆಂಧ್ರ ಪ್ರದೇಶದಲ್ಲಿ ಕೇಂದ್ರ ಸರ್ಕಾರದಿಂದ ಬಂದಂಥ 50% ಸಬ್ಸಿಡಿ ಜೊತೆಗೆ 25% ಸಬ್ಸಿಡಿ ಕೊಡಿ, 75% ಸಬ್ಸಿಡಿಯಲ್ಲಿ ಇವತ್ತು ದಿವಸ ಸಂಸ್ಥೆ ನಡೆಸ್ತಾ ಇರೋದ್ರಿಂದ ಕೋಲಾರಲ್ಲಿ ಅಥವಾ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಎಲ್ಲ ಸಂಸ್ಕರಣಾ ಘಟಕಗಳೆಲ್ಲನೂ ಆಂಧ್ರದಲ್ಲಿ ಚಿತ್ತೂರು ಹತ್ರ ನೀವು ನೋಡಿರ್ಬೋದು, ಚಿತ್ತೂರು ಬಾರ್ಡರ್ ಇದ್ದಾವೆ. ಯಾಕೆ ಬಾರ್ಡರ್ ಇದ್ದಾವೆ ಅಂತಂದರೆ ಟೊಮೆಟೊ ಯಥೇಚ್ಛವಾಗಿ ವಡ್ಡಪಲ್ಲಿ ಮತ್ತು ಕೋಲಾರ ಮಾರ್ಕೆಟು ಜೊತೆಗೆ ಚಿಂತಾಮಣಿ ಸಿಗ್ತಾ ಇದೆ. ನಮ್ಮಲ್ಲಿ ಯಾಕಾಗಲಿಲ್ಲ ಅಂದರೆ ಸಂಸ್ಕರಣಾ ಘಟಕಕ್ಕೆ ನಮ್ಮ ಸಬ್ಸಿಡಿ ಕೊಡ್ತಾ ಇಲ್ಲ. ಹಲವಾರು ಬೇಡಿಕೆಗಳು ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬೇಡಿಕೆ ನೀಡ್ತಾ ಇದ್ದೀವಿ, ಸುಮಾರು ವರ್ಷಗಳಿಂದ ನೀಡ್ತಾ ಇದ್ದೀವಿ. ಇದು ಸರ್ಕಾರ ಬಂದಾಗಂತೂ ಅವರಿಗೆ ಮನವಿ ಮೇಲೆ ಮನವಿ ಕೊಡ್ತಾ ಇದ್ದಾರೆ. ಸಂಸ್ಕರಣಾ ಘಟಕಗಳೇನಾದರೂ ಸ್ಥಾಪನೆ ಆಗಿದ್ದೇ ಆದರೆ ಇವತ್ತು ದಿವಸ ರೈತರಿಗೆ ಏನು ಕನಿಷ್ಠ ಬೆಲೆ ಬರ್ತದೆ, ಏನು ಅತಿ ತುಂಬ ಕಡಿಮೆ ಬೆಲೆ ಬರ್ತದೆ, ಅವತ್ತು ದಿವಸ ಎಲ್ಲಿ ರಸ್ತೆ ಬಿಸಾಕೋತ ಸಂದರ್ಭ ಬರ್ತದೆ, ಅದನ್ನು ಆ ಸಂಸ್ಕರಣಾ ಘಟಕಗಳಲ್ಲಿ ಬಳಸ್ಕೊಂಡು ರೈತನಿಗೆ ಕನಿಷ್ಠ ಬೆಲೆ ಆದರೂ ಸಿಗುವಂಥದ್ದು ಕೂಡ ಮಾಡ್ಬೋದು. ಅದಕ್ಕೆ ಸರ್ಕಾರ ಏನು ಅವರು ಅನುದಾನ ನೀಡುವಂಥದ್ದು, ಅವರ ಒಂದು ಸಬ್ಸಿಡಿ ಇದೆ, ಅದನ್ನು ಕೊಡುವಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕುಮಾರಣ್ಣವ್ರನ್ನ ಕೂಡ ಸಂಪರ್ಕ ಮಾಡಿದ್ದೀವಿ. ಅವರು ಕೂಡ ಹೆಚ್ಚು ಒತ್ತು ಕೊಟ್ಟು ರಾಜ್ಯ ಸರ್ಕಾರದಿಂದ ಇನ್ನಷ್ಟು ಸಬ್ಸಿಡಿ ಕೊಡುವಂಥ ಕೆಲಸ ಮಾಡಬೇಕು. ಸಂಸ್ಕರಣಾ ಘಟಕಗಳು ಕೇವಲ ಟೊಮೆಟೊ ಗೊತ್ತಲ್ಲ, ಎಲ್ಲ ಹಣ್ಣು ತರಕಾರಿಗಳು ಸಂಸ್ಕರಣಾ ಘಟಕಗಳು ಮಾಡಿದ್ದಾದರೆ ರೈತರಿಗೆ ಒಂದಷ್ಟು ಬೆಂಬಲ ಬೆಲೆ ಸಿಗುವಂಥದ್ದಾಗ್ತದೆ. ಆ ರೀತಿಯಲ್ಲಿ ನಾವು ಕುಮಾರಣ್ಣವ್ರ ಮನವಿ ಮಾಡಿಕೊಡ್ತೀವಿ. ಏನು ಈಗಾಗಲೇ ನಮ್ಮ ಸತ್ಯಣ್ಣವ್ರು, ನಮ್ಮ ಅಣ್ಣವ್ರು ಈಗಾಗಲೇ ಮನವಿ ಮಾಡಿದ ಅದನ್ನು ನಾನು ಕುಮಾರಣ್ಣವ್ರು ತಲುಪಿಸಿದ್ವಿ. ಮತ್ತೊಮ್ಮೆ ಅವರ ಬೇಡಿಕೆನ ಮತ್ತು ಮನವಿನ ಒಂದು ಅವರ ಒಂದು ಸಮೂಹ ಏನಿದೆ, ಮಾರುಕಟ್ಟೆ ಸಮೂಹ, ವಡ್ಡಪಲ್ಲಿ ಸಮೂಹ, ಅದು ಮತ್ತು ಕೋಲಾರ, ಚಿಂತಾಮಣಿ ಒಟ್ಟಿಗೆ ನಾವೆಲ್ಲನೂ ಸೇರಿ ಒಂದು ಮನವಿ ಬರೆದು ಮತ್ತು ಅವರಿಗೆ ಒಂದು ತಂಡ ಹೋಗಿ, ಒಂದು ನಿಯೋಗ ಹೋಗಿ ಮನವಿ ಮಾಡಿ ಸಂಸ್ಕರಣಾ ಘಟಕಗಳನ್ನು ಅತಿ ಹೆಚ್ಚು, ಜೊತೆಗೆ ಕೋಲ್ಡ್ ಸ್ಟೋರೇಜ್, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಕೋಲ್ಡ್ ಸ್ಟೋರೇಜ್ಗಳನ್ನು ಅತ್ಯುನ್ನತವಾದಂಥ ಅತ್ಯಾಧುನಿಕ ಒಂದು ಸಲಕರಣೆಗಳು ಇರ್ತಕ್ಕಂಥ ಒಂದು ಉದ್ದೇಶ ಇರ್ತಕ್ಕಂಥ ಮಾರುಕಟ್ಟೆ ನಿರ್ಮಾಣ ಮಾಡೋದ್ರಿಂದ ಕೂಡ ನಾವು ಅದನ್ನು ಅವರಿಗೆ ಮನವಿ ಸಲ್ಲಿಸಿ ಒಟ್ಟಾಗಿ ಕರ್ನಾಟಕದ ಜೊತೆಗೆ ಕೋಲಾರ ಸಂಪದ್ಭರಿತವಾಗಿ, ಸಂಪನ್ಮೂಲವಾಗಿ ಎಲ್ಲ ಇರ್ತಕ್ಕಂಥ ಸಂಪನ್ಮೂಲಗಳು ಬಳಸ್ಕೊಂಡು ಅಭಿವೃದ್ಧಿ ಆಗಬೇಕು. ಎಲ್ಲ ಜಾತಿ, ವರ್ಗ, ಸಮುದಾಯ ಕೂಡ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗೋದಷ್ಟೇ ನಮ್ಮೆಲ್ಲರ ಉದ್ದೇಶ. ಜೊತೆಗೆ ಕುಮಾರಣ್ಣವ್ರನ್ನ ಇದಕ್ಕೆ ನಾವು ಬಳಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ಸನ್ನದ್ಧರಾಗಿದ್ದೀರಿ. ಜೊತೆಗೆ ಏನು ಇವತ್ತಿನ ದಿವಸ ನಮ್ಮ ಮುಳಬಾಗಿಲು ರೋಟರಿ ಸೆಂಟ್ರಲ್ನ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ್ದಾರೆ ನಮ್ಮ ಸತ್ಯಣ್ಣವರು, ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು, ಹಿತೈಷಿಗಳು ಕೂಡ. ಅವರು ಸೇವಾ ಮನೋಭಾವ ಇರ್ತಕ್ಕಂಥವರು. ಅವ್ರಿಗೆಲ್ಲರೂ ಕೂಡ ದೇವರು ಒಂದು ದೊಡ್ಡ ಮಟ್ಟದ ಶಕ್ತಿ ಕೊಟ್ಟು ಇನ್ನಷ್ಟು ಸೇವೆ ಮಾಡಲಿಕ್ಕೆ ಅವಕಾಶ ಆಗಲಿ. ಜೊತೆಗೆ ನಾವು ಕೂಡ ಅವ್ರ ಜೊತೆ ಸಹಕಾರಿಯಾಗಿರ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ದಿವಸ ನಮ್ಮನ್ನು ಇಲ್ಲಿ ತನಕ ಕರೆದು ಗೌರವಿಸೋದಕ್ಕೆ ಅವರಿಗೆ ಜೊತೆಯಾಗಿ ಮಾಧ್ಯಮ ಮಿತ್ರರಿಗೆ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು, ಅಭಿನಂದನೆ ತಿಳಿಸ್ತೀನಿ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.